So Oppo A3 Pro 5G mobile and both side camera quality ಬಗ್ಗೆ ಹೇಳೋದಾದ್ರೆ ಅಲ್ಟಿಮೇಟ್ ಏನಿಲ್ಲ, ಎವರೇಜ್ ಆಗಿದೆ ಅಂತ ಹೇಳ್ಬೋದು. ಇದ್ರ ಜೊತೆ ವಿಡಿಯೋ ಕ್ವಾಲಿಟಿ ನೀವು ನೋಡೋದಾದ್ರೆ ಹೇಳೋ ಅಷ್ಟು ಏನ್ ಚೆನ್ನಾಗಿಲ್ಲ. ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ವೃಷಧ್ವಜ ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೌಸ್ತುಭ. ನಾನಿವತ್ತು Oppo A3 Pro 5G ಮೊಬೈಲ್ನ ರಿವ್ಯೂ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, Oppo A3 Pro 5G ಮೊಬೈಲನ್ನು ನೋಡ್ಕೊಬರೋಣ. ಇದಕ್ಕಿಂತ ಮುಂಚೆ ನಾನು ನಿಮಗೊಂದು ವಿಚಾರವನ್ನು ಹೇಳಲೇಬೇಕು. ನೀವೇನಾದ್ರೂ ಹೊಸ ಮೊಬೈಲ್ ಆರ್ ಹೋಮ್ ಅಪ್ಲಯನ್ಸಸ್ ತಗೋಬೇಕು ಅಂತ ಏನಾದ್ರೂ ಯೋಚನೆ ಮಾಡ್ತಾ ಇದ್ದೀರಾ? ನೀವು ಬನ್ನಿ ಸಾಗರದಲ್ಲಿ ಇರೋ ಸದ್ಗುರು ಮೊಬೈಲ್ ಶಾಪಿಗೆ. ಇವರು ಕರ್ನಾಟಕ ಒಂದೇ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಸೇಲ್ಸ್ ಅಂಡ್ ಸರ್ವಿಸ್ ಮಾಡ್ತಾರೆ. ಮತ್ತೆ ಬೆಸ್ಟ್ ಆಫರ್ಸ್ ಜೊತೆ ಒಳ್ಳೆ ಡಿಸ್ಕೌಂಟ್ಸ್ ರೂಪದಲ್ಲೂ ಕೊಡ್ತಾರೆ. So Oppo A3 Pro 5G mobile already unbox ಮಾಡಿದ್ದಾರೆ ಮೊಬೈಲ್ ಶಾಪ್ನವರು. ಆದರೂ ಪರವಾಗಿಲ್ಲ, ನಾವು ನೋಡ್ಕೊಬರೋಣ Oppo A3 Pro 5G ಮೊಬೈಲ್ನ. ಬನ್ನಿ. Yes, Oppo A3 Pro 5G made in ಇಂಡಿಯಾದಲ್ಲಿ ಮಾಡಿರೋದಿದು. ಬನ್ನಿ ಓಪನ್ ಮಾಡೋಣ. ಆಲ್ರೆಡಿ ಅನ್ಬಾಕ್ಸ್ ಆಗಿದೆ, ನಾನು ನಿಮಗೆ ಹೇಳಿದ್ದೀನಿ. ಓಪನ್ ಮಾಡಿದ ತಕ್ಷಣ ನಮಗೆ Oppo A3 mobile ಕಾಣುತ್ತೆ. ಫಸ್ಟ್ ಸೈಡಿಗೆ ಇಟ್ಕೊಳ್ಳೋಣ, ಮತ್ತು ಬಾಕ್ಸಲ್ಲಿ ಏನೇನಿದೆ ಅಂತ ನೋಡೋಣ. ಒಂದು ಬ್ಯಾಕ್ ಪೌಚ್ ಕೊಟ್ಟಿದ್ದಾರೆ, ಬ್ಯಾಕ್ ಕೇಸು ಸೈಡಿಗೆ ಇಟ್ಕೊಳ್ಳೋಣ. ಮತ್ತು ಈ ಕವರಲ್ಲಿ ಮಾಮೂಲಿ ಎಲ್ಲ ಮೊಬೈಲಲ್ಲಿ ಕೊಡುವ ಹಾಗೆ ಒಂದು ಗೈಡ್ಲೈನ್ ಕೊಟ್ಟಿರ್ತಾರೆ. ಇನ್ನೊಂದು ಸಿಮ್ ಇಜೆಕ್ಷನ್ ಟೂಲು ಕೊಟ್ಟಿದ್ದಾರೆ. ಅದರ ಜೊತೆ ಒಂದು ವ್ಯಾರಂಟಿ ಕಾರ್ಡ್ ಸುತ್ತನೂ ಕೊಟ್ಟಿದ್ದಾರೆ. ಸೈಡಿಗೆ ಇಟ್ಕೊಳ್ಳೋಣ. ಮತ್ತು ನಮಗೆ ಒಂದು 45 ವ್ಯಾಟ್ದು ಟರ್ಬೋ ಚಾರ್ಜರನ್ನು ಕೊಟ್ಟಿದ್ದಾರೆ. ಮತ್ತು C type USB ಕೇಬಲನ್ನು ಕೊಟ್ಟಿದ್ದಾರೆ.
ಸೊ ಮೊಬೈಲ್ ಬಗ್ಗೆ ಹೇಳೋದಾದ್ರೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಾಲ್ಕು ಸೈಡು ಕರ್ವ್ ಎಡ್ಜ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಬ್ಯಾಕ್ ಸೈಡ್ ಅಲ್ಲಿ ಟೂ ಕ್ಯಾಮ್ರಾ, ಒಂದು ಫ್ಲಾಶ್ ಅನ್ನ ಕೊಟ್ಟಿದ್ದಾರೆ. ಒಂದು 50 ಮೆಗಾ ಪಿಕ್ಸೆಲ್ಲು, ಇನ್ನೊಂದು 2 ಮೆಗಾ ಪಿಕ್ಸೆಲ್ಲು, ಮತ್ತೆ ಒಂದು ಫ್ಲಾಶ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ರೈಟ್ ಸೈಡ್ ಅಲ್ಲಿ ವ್ಯಾಲ್ಯೂಮ್ ಬಟನ್ ಜೊತೆ ಒಂದು ಲಾಕ್ ಬಟನ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಲೆಫ್ಟ್ ಸೈಡ್ ಅಲ್ಲಿ ಮೆಮೊರಿ ಕಾರ್ಡ್ ಮತ್ತೆ ಸಿಮ್ ಅನ್ನ ಹಾಕ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೆ ಡೌನ್ ಸೈಡ್ ಅಲ್ಲಿ ಇಯರ್ಫೋನ್ ಜಾಕ್ 3.5 mmದು, ಮತ್ತೆ USB cable ಚಾರ್ಜರ್ದು, ಮತ್ತೆ ಸ್ಪೀಕರ್ ಅನ್ನ ಸಹ ಕೊಟ್ಟಿದ್ದಾರೆ. ಮತ್ತೆ ಈ ಮೊಬೈಲ್ ನ ಹೈಟ್ ಹೇಳೋದಾದ್ರೆ 165.8 mm ಬರುತ್ತೆ. ಮತ್ತೆ ವಿಡ್ತ್ ಹೇಳೋದಾದ್ರೆ 76.1 mm ಇದೆ. ಮತ್ತೆ ಥಿಕ್ನೆಸ್ ಹೇಳೋದಾದ್ರೆ 7.7 mm ಸಹ ಕೊಟ್ಟಿದ್ದಾರೆ. ಸೊ ಡಿಸ್ಪ್ಲೇ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ 6.67 ಇಂಚಸ್ದು HD ಡಿಸ್ಪ್ಲೇನ ಯೂಸ್ ಮಾಡಿದ್ದಾರೆ. ಮತ್ತೆ 720 by 1604 resolution ಸುತನೂ ಇದೆ. ಸೊ ಡಿಸ್ಪ್ಲೇ ಕಲರ್ ಡೆಪ್ತ್ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ 16.7 ಮಿಲಿಯನ್ ಅಷ್ಟು ಕಲರ್ ಅನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಇದ್ರ ಜೊತೆ 120 Hz refresh rate ಕೊಟ್ಟಿದ್ದಾರೆ ಅಂಡ್ 1000 ಯೂನಿಟ್ಸ್ ಪೀಕ್ ರೇಟ್ ಸುತನೂ ಇದೆ. ಸೊ ಕ್ಯಾಮ್ರಾ ಬಗ್ಗೆ ಹೇಳೋದಾದ್ರೆ ಬ್ಯಾಕ್ ಸೈಡು ಟೂ ಕ್ಯಾಮ್ರಾನ ಕೊಟ್ಟಿದ್ದಾನೆ. ಒಂದು 50 ಮೆಗಾ ಪಿಕ್ಸೆಲ್ಸ್ದು, ಇನ್ನೊಂದು 2 ಮೆಗಾ ಪಿಕ್ಸೆಲ್ಸ್ದು ಕ್ಯಾಮ್ರಾನ ಕೊಟ್ಟಿದ್ದಾನೆ. So back side camera quality ನೋಡೋದಾದ್ರೆ ನಂಗೇನು ಇಷ್ಟ ಆಗಿಲ್ಲ. ಅಂಡ್ ಫ್ರಂಟ್ ಸೈಡ್ ಸಿಂಗಲ್ ಕ್ಯಾಮ್ರಾನ ಕೊಟ್ಟಿದ್ದಾನೆ. 8 ಮೆಗಾ ಪಿಕ್ಸೆಲ್ ಕ್ಯಾಮ್ರಾನ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ನನ್ನ ಸೆಲ್ಫಿ ಏನ್ ಕ್ವಾಲಿಟಿ ಬಂದಿದೆ ಅಂತ. And both side camera quality ಬಗ್ಗೆ ಹೇಳೋದಾದ್ರೆ ಅಲ್ಟಿಮೇಟ್ ಏನಿಲ್ಲ, ಎವರೇಜ್ ಆಗಿದೆ ಅಂತ ಹೇಳ್ಬೋದು. ಇದ್ರ ಜೊತೆ ವಿಡಿಯೋ ಕ್ವಾಲಿಟಿ ನೀವು ನೋಡೋದಾದ್ರೆ ಹೇಳೋ ಅಷ್ಟು ಏನ್ ಚೆನ್ನಾಗಿಲ್ಲ. And both side video resolution ನೋಡೋದಾದ್ರೆ 180p by 720p ನ ಕೊಟ್ಟಿದ್ದಾರೆ. So finally Oppo A3 Pro 5G ಮೊಬೈಲ್ದು camera ಬಗ್ಗೆ ಹೇಳೋದಾದ್ರೆ ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ, ಎವರೇಜ್ ಆಗಿದೆ ಅಂತ ಹೇಳ್ಬೋದು. Oppo A3 Pro 5G ಮೊಬೈಲ್ನ ವೆಯ್ಟ್ ಬಗ್ಗೆ ಹೇಳೋದಾದ್ರೆ 186 ಗ್ರಾಮ್ಸ್ ಇದೆ. ಅಂಡ್ ಬ್ಯಾಕ್ ಪೌಚ್ ಹಾಕಿದಾಗ ಏನೊಂದು 200 ಗ್ರಾಮ್ಸ್ ಹತ್ತತ್ರ ಬರ್ಬೋದು. ಸೊ ನನಗೇನ್ ಜಾಸ್ತಿ ವೆಯ್ಟ್ ಅಂತ ಅನ್ಸಿಲ್ಲ. ಸೊ ಸ್ಟೋರೇಜ್ ಕೆಪಾಸಿಟಿ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ 128 GB ಅನ್ನ ಕೊಟ್ಟಿದ್ದಾರೆ, but up to 1256 GB ತನಕನು ನಮಗ್ ಸಿಗತ್ತೆ. ಅಂಡ್ ರ್ಯಾಮ್ ವಿಷಯಕ್ಕೆ ಬಂದ್ರೆ ಇದರಲ್ಲಿ 8 GBನ ಕೊಟ್ಟಿದ್ದಾರೆ. ಅಂಡ್ ಈ ಮೊಬೈಲ್ ಅಲ್ಲಿ 8 GB RAM last, ನಿಮಗೆ 12 GB RAM ಸಿಗಲ್ಲ. ಮತ್ತೆ ಈ ಮೊಬೈಲ್ ಅಲ್ಲಿ ನಾವು ಬ್ಯಾಟ್ರಿ ಲೈಫ್ ನೋಡೋದಾದ್ರೆ ಇದರಲ್ಲಿ 5100 mAh ಬ್ಯಾಟ್ರಿಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆ 45 ವ್ಯಾಟ್ ಅಡಾಪ್ಟರ್ ಒಂದು ಕೊಟ್ಟಿದ್ದಾರೆ.
ಮತ್ತೆ ಅದ್ರ ಜೊತೆ C type USB cable ಸಹ ಕೊಟ್ಟಿದ್ದಾರೆ. Oppo A3 Pro ನಲ್ಲಿ 3 ಕಲರ್ ಅನ್ನ ಲಾಂಚ್ ಮಾಡಿದ್ದಾರೆ. ಒಂದು ಮೂನ್ ಲೈಟ್ ಪರ್ಪಲ್, ಇನ್ನೊಂದು ಸ್ಟಾರಿ ಬ್ಲ್ಯಾಕ್. ಬಟ್ ನನಗೆ ಸ್ಟಾರಿ ಬ್ಲ್ಯಾಕ್ ಕಲರ್ ಇಷ್ಟ ಆಯಿತು. ಅಂಡ್ ಈ ಮೊಬೈಲ್ನ ಪ್ರೊಸೆಸರ್ ವಿಷಯ ಹೇಳೋದಾದ್ರೆ, ಈ ಮೊಬೈಲ್ನಲ್ಲಿ MediaTek Dimensity 6300ನ ಯೂಸ್ ಮಾಡಿದ್ದಾರೆ. ನಾರ್ಮಲ್ ಗೇಮನ್ನ ಈಸಿಯಾಗಿ ಆಡ್ಬೋದು, ಬಟ್ ಹೈಯರ್ ಎಂಡ್ ಗೇಮ್ ಆಡ್ತೀರಾ ಅಂತಂದ್ರೆ ನಿಮಗೆ ಸ್ವಲ್ಪ ಕಷ್ಟ ಆಗತ್ತೆ. ಸೊ ಫೈನಲ್ ಆಗಿ ಈ ಮೊಬೈಲ್ನ ಪ್ರೈಸ್ ಬಗ್ಗೆ ಹೇಳೋದಾದ್ರೆ, 17,999ಕ್ಕೆ ಸ್ಟಾರ್ಟ್ ಆದ್ರೆ 19,999ಕ್ಕಿದೆ. ನನ್ನ ಪ್ರಕಾರ ಈ ಮೊಬೈಲ್ ಪ್ರೈಸ್ ತುಂಬಾ ಕಾಸ್ಟ್ಲಿ ಆಯಿತು. ಯಾಕಂತಂದ್ರೆ ಈ ಪ್ರೈಸಿಗೆ ಇನ್ನೂ ಒಳ್ಳೊಳ್ಳೆ ಆಪ್ಷನ್ಸ್ ಅನ್ನ ಅವರು ಬಿಡ್ಬೋದಿತ್ತು ಅಂತ ನನ್ನ ಅನಿಸಿಕೆ. ಸೊ ಫೈನಲ್ ಆಗಿ ಈ ಮೊಬೈಲ್ ಬಗ್ಗೆ ನಾನು ಹೇಳೋದಾದ್ರೆ, ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ ಅಂಡ್ ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು. ಸೊ 5G mobile ಆಗಿರೋದ್ರಿಂದ ನಾವು ತಗೋಬೋದು. ಮತ್ತೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.